Hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಬಟ್ ನಾನು ಚೆನ್ನಾಗಿಲ್ಲ ಫ್ರೆಂಡ್ಸ್. ಬೆಳಗ್ಗೆಯಿಂದ ಒಂದೇ ಸಮನೆ ಶೀತ, ಜ್ವರ, ತುಂಬ ಸುಸ್ತಾಗ್ತಿದೆ ಫ್ರೆಂಡ್ಸ್. ತಲೆನೋವು, ತಲೆ ಭಾರ ಅಂದರೆ ಹೇಳೋಕ್ಕಾಗ್ತಿಲ್ಲ, ಅಷ್ಟು ಸುಸ್ತಾಗ್ತಿದೆ ಫ್ರೆಂಡ್ಸ್. ಬಟ್ ಆದ್ರೂ ನಾನಿವತ್ತು ಕಷ್ಟಪಟ್ಟು ಈ ಲಾಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ನನ್ನ ವ್ಯೂವರ್ಸ್ಗೆಲ್ಲ ಬೇಜಾರಾಗುತ್ತೆ ಅಂತ ಅಷ್ಟೇ. ಅವರು ತುಂಬ ನೋಡ್ತಾ ಇರ್ತಾರೆ ನಮ್ಮ ಚಾನಲ್ನ, ಕಾಯ್ಕೊಂಡಿರ್ತಾರೆ ಲಾಗ್ ಹಾಕ್ತೀನಾ ಇಲ್ವಾ ಅಂತ. ಆಮೇಲೆ ಮತ್ತೆ ಕಾಮೆಂಟ್ ಹಾಕ್ತಾರೆ ಏನಾಯಿತು ಯಾಕೆ ಅಂತ. ಆಮೇಲೆ ಏನಾದರೂ ಇಶ್ಯೂಸ್ ಎಲ್ಲ ಇದ್ದು ಏನೋ ಬೇಜಾರಾಗ್ಬಿಟ್ಟು ನಾನು ವೀಡಿಯೋಸ್ ಹಾಕ್ತಾ ಇಲ್ಲ ಅಂತ ಅವರೆಲ್ಲ ಅಂದ್ಕೊಳ್ತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ನಾನು ಮಾಡ್ತಾಯಿದ್ದೀನಿ ಇವಾಗ. ನನಗೆ ಕಷ್ಟ ಆದರೂ ಪರವಾಗಿಲ್ಲ, ನನ್ನ ವ್ಯೂವರ್ಸ್ ತುಂಬ ಚೆನ್ನಾಗಿರಬೇಕು ಅಂತ ಅಷ್ಟೇ ಫ್ರೆಂಡ್ಸ್. ನನಗೆ ಯೂಶ್ವಲಿ ತುಂಬ ಶೀತ ಆಗಿದೆ ಫ್ರೆಂಡ್ಸ್. ನನಗೆ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಯಾಕಾದರೂ ಈ ಶೀತ ಆಗುತ್ತೋ ಅಂತ ಅನಿಸುತ್ತೆ ಫ್ರೆಂಡ್ಸ್. ಯಾಕಂದರೆ ಶೀತ ಆದರೆ ತುಂಬಾ ಕಷ್ಟ ಫ್ರೆಂಡ್ಸ್. ಖರ್ಚೀಪ್ ಅಂತೂ ಅದು ಎಷ್ಟು ಬೇಕೋ ಗೊತ್ತಿಲ್ಲ, ಅಷ್ಟು ಖರ್ಚೀಪ್ ಯೂಸ್ ಮಾಡಬೇಕಾಗತ್ತೆ, ಅಷ್ಟು ಖರ್ಚೀಪ್ ಯೂಸ್ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ಆಮೇಲೆ ಈ ಖರ್ಚೀಪ್ನೆಲ್ಲ ಹೆಂಗೆ ವಾಶ್ ಮಾಡ್ತೀನಿ ಅಂತ ನೆಕ್ಸ್ಟ್ ಯಾವಾಗಾದರೂ ಒಂದು ಲಾಗ್ ಮಾಡ್ತೀನಿ ಫ್ರೆಂಡ್ಸ್, ನೋಡಿಬಿಟ್ಟು ನೀವು ತಿಳ್ಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ಇದೊಂಥರ ಈ ಖರ್ಚೀಪೆಲ್ಲ ಒಂಥರ ಲೈಕ್ ಜಲ್ಲಿ ಜಲ್ಲಿ ಆಗಿಬಿಡುತ್ತಲ್ಲ ಫ್ರೆಂಡ್ಸ್. ಶೀತನ ನಾವು ಕ್ಲೀನ್ ಮಾಡ್ಕೊಂಡಿರ್ತೀವಿ, ಅದಕ್ಕೋಸ್ಕರ ಅದನ್ನು ನಾವು ಹಾಗೆ ವಾಶ್ ಮಾಡಿದರೆ ಬರಲ್ಲ ಫ್ರೆಂಡ್ಸ್ ಅದು. ಮತ್ತು ವಾಷಿಂಗ್ ಮಷೀನಿಗೂ ಹಾಕೋಕ್ಕಾಗಲ್ಲ. ಬಟ್ ನಾವು ಹಾಕ್ಬಿಡ್ತೀವೇನೋ, ಆದರೆ ಆಮೇಲೆ ಗಂಡ ಮಕ್ಕಳು ನೋಡಿದರೆ ಈ ಥರ ಖರ್ಚಿಪೆಲ್ಲ ನಮ್ಮ ಬಟ್ಟೆ ಜೊತೆಗೆ ಮಿಕ್ಸ್ ಮಾಡ್ತೀಯ ಅಂತ ಅದೊಂದು ಸುಮ್ಮನೆ ರಾದ್ಧಾಂತ ಮಾಡ್ತಾರೆ ಫ್ರೆಂಡ್ಸ್. ಅದಕ್ಕೆ ನಾನು ಮತ್ತು ಅದನ್ನೆಲ್ಲ ಮಾಡೋಕ್ಕೆ ಹೋಗಲ್ಲ. ಅದಕ್ಕೊಂದು ಟ್ರಿಕ್ಸನ್ನು ಕಂಡು ಹಿಡ್ಕೊಂಡಿದ್ದೀನಿ, ಅದೇನು ಅಂತ ನೆಕ್ಸ್ಟ್ ಯಾವಾಗಾದರೂ ಲಾಗಲ್ಲಿ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್ ನಾನು. ಆಮೇಲೆ ಗೊತ್ತು ಎಷ್ಟು ಆ್ಯಕ್ಚುಲಿ ಏನು ಗೊತ್ತಾ, ನನಗೆ ತುಂಬ ಸೆಕೆ. ನನಗೆ ನಾನು ಯಾವಾಗ್ಲೂ ಈ ಥರ ಈ ಬ್ಲ್ಯಾಂಕೆಟ್ ಈ ಥರದೆಲ್ಲ ಯೂಸೇ ಮಾಡಲ್ಲ ಫ್ರೆಂಡ್ಸ್. ನಾನು ನಾನು ಯಾವಾಗ್ಲೂ ಯೂಸ್ ಮಾಡೋದು ಒಂದು ಚಿಕ್ಕದು ಒಂದು ಸ್ವಲ್ಪ ತುಂಬ ತೆಳ್ಳಗಿರೋದೊಂದು ಬೆಡ್ ಸ್ಪ್ರೆಡ್ ಥರ ಇರುತ್ತಲ್ವ, ಆ ಥರದ್ದು ಯೂಸ್ ಮಾಡ್ತೀನಿ. ಯಾಕಂದರೆ ನನಗೆ ನಾನು ಹೇಗೆ ಅಂದರೆ ಎಲ್ಲ ಕಾಲದಲ್ಲೂ ನಾನು ಫ್ಯಾನ್ ಹಾಕ್ಕೊಂಡೇ ಇರೋವಳು ಫ್ರೆಂಡ್ಸ್. ನನಗೆಲ್ಲ ತುಂಬ ತಮಾಷೆ ಮಾಡ್ತಾರೆ, ಫ್ಯಾನ್ ಇರೋದೇ ನಿನಗಾಗಿ ಅಂತ. ಅಷ್ಟು ನನಗೆ ಸೆಕೆ ಫ್ರೆಂಡ್ಸ್ ಯಾವಾಗ್ಲೂ. ಬಟ್ ಈಗ ಶೀತ ಆದಾಗ ಮಾತ್ರ ನಾನು ಈ ಬ್ಲ್ಯಾಂಕೆಟ್ ಯೂಸ್ ಮಾಡ್ತೀನಿ ಫ್ರೆಂಡ್ಸ್.
ಈ ಬ್ಲ್ಯಾಂಕೆಟು ಎಷ್ಟು ಚೆನ್ನಾಗಾಗುತ್ತೆ ಅಂದರೆ, ಅಂದರೆ ಜ್ವರಕ್ಕಾಗಿಯೇ ಇದನ್ನು ಇದಾರೆ ಇಟ್ಟಿದ್ದಾರೇನೋ ಅಂತ ಫೀಲ್ ಆಗುತ್ತೆ. ನಮ್ಮ ಮನೇಲಿ ನಾನು ಅಂತ ಮಾತ್ರ ಅಲ್ಲ ಫ್ರೆಂಡ್ಸ್, ಎಲ್ಲರಿಗೂ ಜ್ವರ ಬಂದರೆ ನಾವು ಇದೇ ಬ್ಲ್ಯಾಂಕೆಟ್ ಯೂಸ್ ಮಾಡೋದು. ನಿಮಗೇನಾದರೂ ಈ ಬ್ಲ್ಯಾಂಕೆಟಿಂದು ಲಿಂಕ್ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ್, ನೀವು ಚೆಕ್ ಮಾಡ್ಕೊಳ್ಳಿ, ತಗೋಬೋದು ಫ್ರೆಂಡ್ಸ್. ಇದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಆಮೇಲೆ ನಾನು ಯೂಶ್ವಲಿ ಏನು ಗೊತ್ತಾ ಫ್ರೆಂಡ್ಸ್, ನನಗೆ ಈ ಥರ ನನಗೆ ಜ್ವರ ಬಂದಾಗ ನಾನು ಈ ಥರ ಬಿಸಿ ಬಿಸಿ ನೀರನ್ನು ಮಾಡಿಕೊಂಡು ಇದರಲ್ಲಿ ಇಟ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ನಾನು ಈ ಥರ ಇಟ್ಕೊಂಡ್ಬಿಟ್ಟು, ಚಳಿ ಫ್ರೆಂಡ್ಸ್, ತುಂಬ ಚಳಿ ಆಗ್ತದೆ ನನಗೆ, ಸಾರಿ ನಿಮಗೆ ತುಂಬ ಕ್ಲೀನಾಗಿ ನಂಗೆ ಹೇಳೋಕ್ಕಾಗ್ತಿಲ್ಲ ಫ್ರೆಂಡ್ಸ್ ಇವತ್ತು, ಬಟ್ ನನ್ನ ವೀವರ್ಸ್ ಅಲ್ವಾ, ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನೇನು ಹೇಳ್ತಿದ್ದೆ, ಹಾಂ, ಇದು ನಾನು ಆ್ಯಕ್ಚುಲಿ ಈ ಈ ಥರ ಬಾಟ್ಲಲ್ಲಿ ಬಿಸಿ ಬಿಸಿ ನೀರು ಇಟ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಬಿಸಿ ನೀರನ್ನು ಇಟ್ಕೊಂಡು ಕುಡಿತಾ ಇರ್ತೀನಿ. ಹಾಗಂತ ಈ ಬಾಟಲ್ ನೋಡಿ ಫ್ರೆಂಡ್ಸ್, ಇಷ್ಟು ದೊಡ್ಡ ಬಾಟ್ಲಲ್ಲೆಲ್ಲ ನಾನು ನೀರು ಕುಡಿತೀನ ಅಂತ ಅನಿಸ್ಬೋದು, ಖಂಡಿತ ಇಲ್ಲ ಫ್ರೆಂಡ್ಸ್. ಇಷ್ಟೆಲ್ಲ ನೀರು ನಾನು ಕುಡಿಯಲ್ಲ, ಇಷ್ಟೆಲ್ಲ ನೀರು ಕುಡಿಯೋದೇ ಇಲ್ಲ ನಾನು. ಯಾಕಂದರೆ ಮೊದಲೇ ನಮಗೆ ಸುಸ್ತಾಗಿರುತ್ತೆ, ಇನ್ನೂ ಮತ್ತೆ ಅಷ್ಟೆಲ್ಲ ನೀರು ಕುಡಿದು ಕುಡಿದು ವಾಶ್ರೂಮ್ ಹೋಗೋಕ್ಕಾಗಲ್ಲ ಫ್ರೆಂಡ್ಸ್, ತುಂಬ ಸುಸ್ತಾಗುತ್ತೆ. ನಾನು ಯಾಕೆ ಈ ಥರ ನೀರು ಇಟ್ಕೊಂಡಿರ್ತೀನಿ ಅಂದರೆ, ನಮ್ಮ ಮನೇಲಿ ಏನು ಮಾಡ್ತಾರೆ ಗೊತ್ತಾ ಫ್ರೆಂಡ್ಸ್, ನನಗೇನೋ ನನಗೇನೋ ಸುಸ್ತು ಅಂತ ನಾನು ನನಗೆ ಕುಡಿಯೋಕ್ಕಾಗಲ್ಲ ತಣ್ಣೀರನ್ನು ಅಂತ ಬಿಸಿ ನೀರು ಮಾಡ್ಕೊಂಡಿರ್ತೀನಿ. ನಮಗೂ ಎಲ್ಲ ಜ್ವರ ಬಂದ್ಬಿಡತ್ತೆ ಅಂತ ಅವರು ಬಿಸಿ ನೀರೆಲ್ಲ ತಾವು ಕುಡಿದು ಕುಡಿದು ಖಾಲಿ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಬೇಡವೇ ಬೇಡ ಅಂಥೇಳಿ ನಾನು ಇವಾಗ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿದ್ದೀನಿ, ಫುಲ್ ಈ ಬಾಟ್ಲಲ್ಲಿ ತುಂಬಿಸಿಟ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಅಡುಗೆ ಮನೇಲಿ ಬಿಸಿ ನೀರು ಇಡೋಕ್ಕೆ ಹೋಗಲ್ಲ ನಾನು, ಏನಾದರೂ ಮಾಡ್ಕೋಬೇಕಲ್ಲ ಫ್ರೆಂಡ್ಸ್ ನಮಗೆ ಅಂತ ನಾವು ಐಡಿಯಾಗಳನ್ನು. ಆಮೇಲೆ ಮತ್ತು ನಮ್ಮ ಮನೇಲಿ ನಂಗೆ ಜ್ವರ ಬಂತು ಅಂದರೆ ಒಂದೇ ಒಂದು ಪ್ರಾಬ್ಲಮ್ಮು ಏನಂದರೆ ಊಟ ತಿಂಡಿದು. ಯೂಶ್ವಲಿ ನಾವು ಹೊರಗಡೆ ತಿಂಡಿನೆಲ್ಲ ತಿನ್ನೋದೇ ಇಲ್ಲ ಫ್ರೆಂಡ್ಸ್. ಅದರಲ್ಲೂ ಪಾರ್ಸೆಲ್ಗಳನ್ನಂತೂ ನಾನು ಆದಷ್ಟು ಅವಾಯ್ಡ್ ಮಾಡ್ತೀನಿ. ಯಾಕಂದರೆ ಅದನ್ನು ಪ್ಲ್ಯಾಸ್ಟಿಕಲ್ಲೆಲ್ಲ ಅವರು ಸಾಂಬಾರೆಲ್ಲ ಹಾಕಿಕೊಟ್ಟಿರ್ತಾರೆ. ಕೆಲವೊಂದು ಸಲ ನಾವು ಪ್ಲ್ಯಾಸ್ಟಿಕ್ಕನ್ನು ಅವಾಯ್ಡ್ ಮಾಡಬೇಕು ಅಂತ ಸ್ಟೀಲ್ ಬಾಕ್ಸ್ ಕೊಟ್ಟು ಕಳಿಸ್ಬೋದು ಈ ಸಾಂಬಾರುಗಳಿಗೆಲ್ಲ. ಆದರೂ ಅವ್ರು ಏನು ಮಾಡ್ತಾರೆ, ಈ ಇಡ್ಲಿನೇ ಇಡ್ಲಿ ಪಾತ್ರೆಯಲ್ಲಿ ಕೆಳಗಡೆನೇ ಪ್ಲಾಸ್ಟಿಕ್ ಯೂಸ್ ಮಾಡಿಬಿಡ್ತಾರೆ ಫ್ರೆಂಡ್ಸ್. ಅದಕ್ಕೆ ಆಮೇಲೆ ಜ್ವರನ ನಾವು ಕಡಿಮೆ ಮಾಡ್ಕೊಳ್ಳೋಕೆ ಹೋಗಿ ಸುಸ್ತು ಹೋಗಿ ಆಮೇಲೆ ಕ್ಯಾನ್ಸರ್ ಬಂದರೆ ಕಷ್ಟ ಅಲ್ವಾ, ಅಪ್ಪ ಬೇಡವೇ ಬೇಡ ಅಂಥೇಳಿ ಅದಕ್ಕೆ ಅದಕ್ಕೇ ಪಾರ್ಸಲ್ಗಳನ್ನು ನಾನು ಅವಾಯ್ಡ್ ಮಾಡ್ತೀನಿ. ಅದಕ್ಕೋಸ್ಕರ ಮನೆ ಮಂದಿನೇ ಎಲ್ಲ ಊಟ ತಿಂಡಿನೆಲ್ಲ ಪ್ರಿಪೇರ್ ಮಾಡ್ತಾರೆ ಫ್ರೆಂಡ್ಸ್. ಮಾಡಲ್ಲ ಅಂತ ಏನಿಲ್ಲ, ಆದರೆ ಏನು ತಲೆನೋವು ಅಂದರೆ ಇಡೀ ಅಡುಗೆ ಮನೇನ ಚೆಲ್ಲ ಪಿಲ್ಲಿ ಮಾಡಿಬಿಡ್ತಾರೆ ಫ್ರೆಂಡ್ಸ್. ಆಮೇಲೆ ಅಡುಗೆ ಮನೇನ ನನಗೆ ಮತ್ತೆ ಕ್ಲೀನ್ ಮಾಡ್ಕೊಬೇಕು ಅಂತಂದರೆ ಮತ್ತೆ ಜ್ವರ ಬರುತ್ತೆ ಫ್ರೆಂಡ್ಸ್ ನನಗೆ. ಆಗ ಮಾಡಿಬಿಡ್ತಾರೆ. ಏನೇ ಆಗಲಿ ಅಟ್ಲೀಸ್ಟ್ ಮಾಡ್ತಾರಲ್ಲ ಅನ್ನೋದೇ ಖುಷಿ. ಆಮೇಲೆ ಏನು ಗೊತ್ತಾ, ಅವ್ರು ಮಾಡೋ ಊಟ ತಿಂಡಿನಂತೂ ಅದರಲ್ಲೂ ಈ ಜ್ವರದ ಬಾಯಲ್ಲಂತೂ ತಿನ್ನೋಕ್ಕೆ ಆಗಲ್ಲ ಫ್ರೆಂಡ್ಸ್. ಆ ಥರ ಹೇಳಿದರೆ ಆಮೇಲೆ ಸಿಟ್ಟು ಬರುತ್ತೆ. ಇನ್ಯಾವಾಗಾದರೂ ಜ್ವರ ಬಂದಾಗ ನಮಗೊಂದು ಗ್ಲಾಸ್ ನೀರು ಕೊಡೋರು ಇರಲ್ಲ. ಅದಕ್ಕೋಸ್ಕರ ಹೇಗೆ ಮಾಡಲಿ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ನಾನಂತೂ ತಿಂದ್ಬಿಡ್ತೀನಿ ಫ್ರೆಂಡ್ಸ್, ಏನಾದರೂ ಮಾಡ್ಕೊಳ್ಳಿ ಅಂತ. ಆಮೇಲೆ ಯೂಶ್ವಲಿ ನಾನು ಈ ಥರ ಜ್ವರ ಎಲ್ಲ ಬಂದಾಗ ಅರಿಶಿಣ, ಆಮೇಲೆ ಕಾಳುಮೆಣಸು, ತುಂಬ ಕಣ್ಣುರಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಕಣ್ಣುರಿತಾ ಇದೆ. ಕಾಳುಮೆಣಸು, ಅರಿಶಿಣ ಎಲ್ಲ ಯೂಸ್ ಮಾಡ್ತೀನಿ. ಆಮೇಲೆ ಶುಂಠಿ ಇದನ್ನೆಲ್ಲ ಹಾಕಿಬಿಟ್ಟು ಕಷಾಯ ಮಾಡಿಕೊಂಡು ಕುಡಿತಾ ಇರ್ತೀನಿ ಫ್ರೆಂಡ್ಸ್. ಆಮೇಲೆ ಏನಾಗ್ಬಿಡುತ್ತೆ, ಈ ಥರ ಹೀಟಾಗಿರೋದೆಲ್ಲ ತಿಂದು ತಿಂದು ಹೊಟ್ಟೆಲೆಲ್ಲ ಉರಿ ಸ್ಟಾರ್ಟ್ ಆಗಿಬಿಡುತ್ತೆ. ಆಮೇಲೆ ಆ ಹೊಟ್ಟೆ ಉರಿ ಅಂತ ಹೇಳಿಬಿಟ್ಟು ಆ್ಯಪಲ್ ತಿಂದು ತಿಂದು ಇಡ್ತೀನಿ. ಆಮೇಲೆ ಆ ಆ್ಯಪಲ್ ತಂದು ತಂದೆ ದುಡ್ಡು ಕೊಟ್ಟು ಕೊಟ್ಟು ಮತ್ತೆ ಹೊಟ್ಟೆ ಉರಿ ಸ್ಟಾರ್ಟ್ ಆಗಿಬಿಡುತ್ತೆ. ಯಾರಿಗೆ ಹೇಳೋದು ಫ್ರೆಂಡ್ಸ್? ಆಮೇಲೆ ನನಗೆ ಕೆಲವೊಂದು ಸಲ ಏನು ಅನಿಸುತ್ತೆ ಗೊತ್ತಾ, ಇಷ್ಟು ನೀಟಾಗಿ ನಾನು ಲೈಫ್ ಲೀಡ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಆದರೆ ನಮಗೆ ಈ ಥರ ಆಗುತ್ತಲ್ಲ, ಬೇರೆಯವ್ರು ಹೆಂಗೆಂಗೋ ಬದುಕ್ತಿರ್ತಾರೆ, ಆದರೆ ಅವ್ರಿಗೆಲ್ಲ ಏನು ಆಗೋದೇ ಇಲ್ವಲ್ಲ ಅಂತ ಹೊಟ್ಟೆ ಎಲ್ಲ ಉರಿಯುತ್ತೆ. ನಾವು ಈ ಥರ ಲೈಫ್ ಮಾಡ್ತಾ ಇರೋದೇ ತಪ್ಪಾ ಅಂತೆಲ್ಲ ಫೀಲ್ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಇನ್ನೂ ಒಂದೇನು ಗೊತ್ತಾ, ನಾನು ಯೂಶ್ವಲಿ ಈ ಥರ ಜ್ವರ ಬಂದಾಗ ಮಲ್ಗಿ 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 ಇಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಸುಸ್ತು ಹೋಗಬೇಕು ಅಂದರೆ ಅದೇ ಅಲ್ವಾ. ಬಟ್ ಇವಾಗ ನಿಮಗೆಲ್ಲ ನಾನು ವೀಡಿಯೋ ಮಾಡಿ ತೋರಿಸ್ಬೇಕು ಅಂತ ಈ ಥರ ಎದ್ದು ಕೂತ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಾಂದರೆ ನಾನು ಯೂಶ್ವಲಿ ಏಳೋದೇ ಇಲ್ಲ, ಮಲ್ಗೇ ಇರ್ತೀನಿ. ಆ ರೀತಿ ಮಲ್ಗಿ ಮಲ್ಗಿ ನಂಗೆ ಏನಾಗುತ್ತೆ ಅಂದರೆ, ಆಮೇಲೆ ಏನಾಗುತ್ತೆ ಅಂದರೆ ನನಗೆ ಮಲ್ಗಿ ಮಲ್ಗಿ ರಾತ್ರಿ ಎಲ್ಲ ನಿದ್ದೆನೇ ಬರಲ್ಲ ಫ್ರೆಂಡ್ಸ್. ಆವಾಗ ಮನೆ ಮಂದಿ ಎಲ್ಲ ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾ ಇರ್ತಾರೆ, ಅದು ನೋಡಿದರೆ ಸಿಕ್ಕಾಪಟ್ಟೆ ಹೊಟ್ಟೆ ಉರಿ ಆಗುತ್ತೆ ಫ್ರೆಂಡ್ಸ್. ನಿಮಗೂ ಹೀಗೆ ಆಗುತ್ತಾ? ಕಮೆಂಟ್ ಮಾಡಿ ಫ್ರೆಂಡ್ಸ್.
ಆಮೇಲೆ ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಈ ಸ್ಕೂಲ್ಗಳಲ್ಲಿ ನಮ್ಗೆ ಹುಷಾರಿಲ್ಲ ಅಂತಲೂ ನೋಡಲ್ಲ ಅಲ್ಲ, ಅವ್ರು ಯಾಕೆ ನೋಡ್ತಾರೆ? ಹೋಮ್ವರ್ಕ್ ಕೊಡ್ತಾರೆ ಕೊಡ್ತಾರೆ. ಅಬ್ಬಾ, ನನಗಂತೂ ಈ ಹೋಮ್ವರ್ಕ್ ಮಾಡಿಸೋದು ಅಂದರೆ ಈ ಜ್ವರದ ಟೈಮಲ್ಲಿ ಸಾಕಾಗಿ ಹೋಗುತ್ತೆ ಫ್ರೆಂಡ್ಸ್. ಕೆಲವೊಂದು ಸಲ ಮಲ್ಕೊಂಡೆಲ್ಲ ಹೋಮ್ವರ್ಕ್ ಮಾಡಿಸಿದ್ದೀನಿ ನನ್ನ ಮಗನಿಗೆ. ಕೇಳೋರು ಯಾರು ಫ್ರೆಂಡ್ಸ್ ನಮ್ಮ ಕಷ್ಟನ? ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್. ಕೆಲವೊಂದು ಸಲ ಅಂತೂ ಬೇಡವೇ ಬೇಡ, ಒಂಥರ ಈ ಲೈಫೇ ಬೇಡ ಅಂತ ಫೀಲ್ ಆಗಿಬಿಡುತ್ತೆ ಫ್ರೆಂಡ್ಸ್ ನನಗೆ. ಸಿಕ್ಕಾಪಟ್ಟೆ ಫೀಲ್ ಆಗುತ್ತೆ ಫ್ರೆಂಡ್ಸ್ ನನಗೆ. ಆದರೂ ಆದರೂ ನನಗೆ ಈ ಥರ ಈ ಥರ ಎಲ್ಲ ನನಗೆ ಏನು ಹೇಳ್ತೇವಲ್ವ, ಏನೋ ಈ ಥರ ಎಲ್ಲ ಹೇಳೋಕ್ಕೆ ಇಷ್ಟ ಇಲ್ಲ ಫ್ರೆಂಡ್ಸ್ ನನಗೆ. ಬಟ್ ಏನು ಮಾಡೋದು, ಆಗತ್ತೆ ಕೆಲವು ಸಲ ತುಂಬ ಬೇಜಾರಾಗತ್ತೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಬೇಜಾರಾಗತ್ತೆ. ಹ್ಞೂ ಹಲೋ, ಏನು ರೀ? ಇಲ್ಲ, ಹಾಸ್ಪಿಟಲ್ಲಿಗೆ ಹೋಗಿಲ್ಲ, ಹೋಗಲ್ಲ ನಾನು ಆ ಹಾಸ್ಪಿಟಲ್ಗೆ. ಆ ಡಾಕ್ಟ್ರೇಪ್ಪ ನಂಗೆ ಅಲ್ಲಿ ವೀಡಿಯೋ ಮಾಡೋಕ್ಕೂ ಬಿಡಲ್ಲ. ಇಲ್ಲ ಇಲ್ಲ, ನಾನು ಹೋಗಲ್ಲ ಹಾಸ್ಪಿಟ್ಲಿಗೆ, ಇಡಿ. ಇವ್ರಿಗೊಂದು ನಾನು ಬೆಳೆಯೋಕ್ಕೆ ಬಿಡಲ್ಲ ಇವರು, ನನ್ನ ಟ್ಯಾಲೆಂಟ್ ತೋರ್ಸೋಕ್ಕೆ ಬಿಡಲ್ಲ. ಗೊತ್ತೇ ಆಗಲ್ಲ ನನ್ನ ಕಷ್ಟಗಳು. ಬಾ. ಹ್ಞೂ ನಮ್ಮ ಯಜಮಾನರು ಫ್ರೆಂಡ್ಸ್ ಹಾಸ್ಪಿಟ್ಲಿಗೆ ಹೋಗುವಂತ ಒಂದೇ ಸಮನೆ ಒತ್ತಾಯ ಮಾಡ್ತಿದ್ದಾರೆ ನನಗೆ. ಬಟ್ ಏನು ಗೊತ್ತಾ, ನಂಗೆ ತುಂಬ ದಿನದಿಂದ ಆಸೆ ಇದೆ ಫ್ರೆಂಡ್ಸ್, ನಿಮಗೆಲ್ಲ ನಾನು ಯಾವ ಹಾಸ್ಪಿಟ್ಲಿಗೆ ಹೋಗ್ತೀನಿ, ಅಲ್ಲೆಲ್ಲ ನಾ ಹೆಂಗೆ ಚೆಕಪ್ ಮಾಡಿಸ್ತೀನಿ ಅಂತೆಲ್ಲ ನಿಮಗೆ ತೋರಿಸ್ಬೇಕು ಅಂತ. ಬಟ್ ಅಲ್ಲಿ ನಾನು ಹೋಗೋ ಹಾಸ್ಪಿಟಲ್ಲಿ ಲಾಸ್ಟ್ ಟೈಮೇ ನೋಡಿದ್ದೀನಿ ನಾನು, ಅಲ್ಲಿ ನಂಗೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಅದಕ್ಕೆ ನಾನು ಆ ಹಾಸ್ಪಿಟ್ಲಿಗೆ ಹೋಗಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ನನಗೆ ನನ್ನ ಸಬ್ಸ್ಕ್ರೈಬರ್ ಮುಖ್ಯ. ಅವ್ರು ನನಗೆ ಎಷ್ಟು ನನ್ನ ಮೇಲೆ ಅವರು ಅಭಿಮಾನ ಇಟ್ಕೊಂಡಿದ್ದಾರೆ, ಅದನ್ನೆಲ್ಲ ನಂಗೆ ಹಾಳು ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ, ಗೊತ್ತೇ ಆಗೋಲ್ಲ ಇವ್ರಿಗೆ. ನಾನು ಹೋಗಲ್ಲ ಫ್ರೆಂಡ್ಸ್, ನಾನು ಎಲ್ಲಿಗೂ ಹೋಗಲ್ಲ. ನಾನು ನಿಮಗೆಲ್ಲ ವೀಡಿಯೋ ಮಾಡಿ ತೋರಿಸ್ಬಿಟ್ಟೆ ಹೋಗ್ತೀನಿ ಫ್ರೆಂಡ್ಸ್. ಮನೇಲಿ ಮಕ್ಕಳಿಗೋ ಗಂಡನಿಗೋ ಜ್ವರ ಬಂದಾಗ ಆರೈಕೆ ಮಾಡೋಕ್ಕೆ ನಾವಿರ್ತೀವಿ ಫ್ರೆಂಡ್ಸ್, ನಮ್ಗೆ ಯಾರಿರ್ತಾರೆ ಫ್ರೆಂಡ್ಸ್? ಇನ್ನಂತೂ ಈ ಜ್ವರ ಮುಗ್ದೋದ್ರೂ ಗಿರ ಬಿಡಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಇನ್ನು ಎಷ್ಟು ದಿನ ನಾನು ಅನುಭವಿಸ್ಬೇಕೋ ಗೊತ್ತಿಲ್ಲ ಫ್ರೆಂಡ್ಸ್. ನನಗೆ ತುಂಬ ಈ ಥರ ನಿಮಗೆ ನಿಮ್ಮ ಜೊತೆ ಟೈಮ್ ಕಳಿಬೇಕು, ನಿಮಗೆಲ್ಲ ವೀಡಿಯೋಗಳನ್ನು ಮಾಡಿ ತೋರಿಸ್ಬೇಕು, ನನ್ನ ಡೈಲಿ ಲೈಫ್ ತೋರಿಸ್ಬೇಕು ಅಂತ ತುಂಬ ಆಸೆ ಇದೆ ಫ್ರೆಂಡ್ಸ್. ಆದರೆ ಏನು ಮಾಡೋದು, ಯಾಕೋ ಇತ್ತೀಚೆಗೆ ತುಂಬ ಹೆಲ್ತ್ ಅಪ್ಸೆಟ್ ಆಗ್ತಾ ಇದೆ ಫ್ರೆಂಡ್ಸ್. ಬಟ್ ಬೇಜಾರಾಗಬೇಡಿ, ನಾಳೆ ನನಗೆ ವಿಡಿಯೋ ಹಾಕೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಸ್ವಲ್ಪ ಯೋ ಸ್ವಲ್ಪ ನನ್ನ ಪರಿಸ್ಥಿತಿನೂ ಯೋಚನೆ ಮಾಡಿ.
ಮಾಡ್ತೀನಿ ಖಂಡಿತ, ಮುಂದಿನ ದಿನದಲ್ಲಿ ನಿಮ್ಮ ಜೊತೆ ಇರ್ತೀನಿ ಫ್ರೆಂಡ್ಸ್. ನಾನು ಎಲ್ಲ ನಿಮಗೆ ತಿಳಿಸ್ತಾ ಹೋಗ್ತೀನಿ, ನಾನು ಯಾವ ರೀತಿ ಎಲ್ಲ ಮಾಡ್ತೀನಿ, ಡೈಲಿ ನನ್ನ ಲೈಫ್ ಹೇಗಿರುತ್ತೆ ಇದೆಲ್ಲ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್ ನಾನು. ಬಟ್ ಏನು ಮಾಡೋದು, ನಮ್ಮ ಹೆಲ್ತನ್ನು ಸ್ವಲ್ಪ ನೋಡ್ಕೊಳ್ಬೇಕಲ್ಲ ಫ್ರೆಂಡ್ಸ್. ಅಯ್ಯಪ್ಪ, ಉಫ್ ಉಫ್, ಅಯ್ಯೋ ಯಾಕೋ ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿದೆ. ಯಪ್ಪ, ಅಬ್ಬಾ ಅಬ್ಬಾ, ಈ ಥರ ಟೆಂಪ್ರೇಚರ್ ಬೇರೆ ಜಾಸ್ತಿ ಆಗ್ತಿದೆ. ಅಯ್ಯೋ ದೇವ್ರೇ, ಬೇಕಾ ನನಗೆ ಇವೆಲ್ಲ ತೋರಿಸೋದು? ಇನ್ಯಾವತ್ತಾದರೂ ಒಳ್ಳೊಳ್ಳೆ ಏನಾದರೂ ಒಂದು ನನ್ನ ಲಾಗನ್ನು, ಒಂದು ಡೈಲಿ ಲೈಫನ್ನು ಒಳ್ಳೇದೇನೋ ಒಂದು ಹಾಕೋಣ. ಇದನ್ನೆಲ್ಲ ತೋರ್ಸೋದು ಯಾಕೆ ಬೇಕು ನನಗೆ? ಯಪ್ಪ ದೇವ್ರೇ, ಹೆಲ್ತ್ಗಿಂತ ಮುಖ್ಯ ಯಾವುದಿದೆ? ಮೊದಲು ಹಾಸ್ಪಿಟ್ಲಿಗೆ ಹೋಗ್ತೀನಪ್ಪ, ಬೇಡವೇ ಬೇಡ, ಆಮೇಲೆ ಏನಾದರೂ ಹೆಚ್ಚು ಕಮ್ಮಿ ಆಗಿ ಅಯ್ಯಪ್ಪ ದೇವ್ರೇ ಬೇಡ, ಯಾಕೋ ಆಗ್ತಿಲ್ಲ, ಸಿಕ್ಕಾಪಟ್ಟೆ ಚಳಿ ಆಗ್ತಿದೆ ಅಮ್ಮ, ಕೈ ಕಾಲೆಲ್ಲ ನೋಯ್ತಿದೆ.